Hi friends, welcome back to Kalavathi Kumar's kitchen. ಇವತ್ತು ಹಾಗಲಕಾಯಿ ಯೂಸ್ ಮಾಡಿಕೊಂಡು ಒಂದು ರೊಟ್ಟಿಗೆ, ದೋಸೆಗೆ, ಚಪಾತಿಗೆ ಇವತ್ತು ಹಾಗಲಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ ಅಥವಾ ಗ್ರೇವಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಸುಮಾರು ಒಂದು 1/4 kg ಅಷ್ಟು ಹಾಗಲಕಾಯಿ ಮೇಲಿಂದ ಸ್ವಲ್ಪ ಸಿಪ್ಪೆ ಭಾಗ ತೆಗೆದು ಸ್ವಲ್ಪ ನಾನು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ವಾಶ್ ಮಾಡಿ ಮತ್ತು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಮೀಡಿಯಮ್ ಸೈಜ್ 2 ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಟೊಮೆಟೊನೂ ಅಷ್ಟೇ ಮೀಡಿಯಮ್ ಸೈಜ್ 2 ಟೊಮೆಟೊ ತೊಗೊಂಡಿದ್ದೀನಿ. ಒಂದು 2 ಸ್ಪೂನ್ ಆಗಷ್ಟು ನಮಗೆ ಹುಣಸೆ ರಸ ಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರಕ್ಕೆ ಬಂದು 1 ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ಧನಿಯಾ ಪುಡಿ ಮತ್ತು ಒಂದು 1/4 ಟೀ ಸ್ಪೂನ್ ಆಗಷ್ಟು ಜೀರಿಗೆ ಪುಡಿ, ಸ್ವಲ್ಪ ಅರಿಶಿನ ಬೇಕಾಗುತ್ತೆ. ಇದಕ್ಕೆ ಮೇಯ್ನಾಗಿ ನಾವು ಟೇಸ್ಟಿಗೆ ಕಡಲೆಪಪ್ಪನ್ನ ನಾವು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರು ಒಂದು 2 ಸ್ಪೂನ್ ಆಗಷ್ಟು ನಾನು ತೊಗೊಂಡಿದ್ದೀನಿ. ಮಾಮೂಲಿ ಒಗ್ಗರಣೆಗೆ ಸ್ವಲ್ಪ ಕಡಲೆಬೇಳೆ, ಸಾಸಿವೆ, ಜೀರಿಗೆ ಬೇಕಾಗುತ್ತೆ, ಸ್ವಲ್ಪ ಕರಿಬೇವು, ಕೊತ್ತಂಬರಿ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬೌಲ್ ತೊಗೊಂಡು ನಾವು ಬೌಲ್ಗೆ ಹಚ್ಚಿರೋ ಹಾಗಲಕಾಯಿನ ತೊಗೊಳ್ಳೋಣ. ಆದಷ್ಟು ಸ್ವಲ್ಪ ಗ್ರೀನ್ ತೊಗೊಳ್ಳಿ. ನಾವನ್ನ ಸ್ವಲ್ಪ ಎಣ್ಣೆನಲ್ಲಿ ಇದನ್ನು ಫ್ರೈ ಮಾಡ್ಕೊತೀನಿ. ಮೊದಲಿಗೆ ಹಾಗಲಕಾಯಲ್ಲಿ ನೀರಿನ ಅಂಶ ಎಲ್ಲ ಹೋಗೋದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ಒಂದು 2 ನಿಮಿಷ ನಾನು ನೆನೆಯೋಕ್ಕೆ ಬಿಡ್ತೀನಿ. ಅದರಲ್ಲಿರೋ ಕಹಿ ಅಂಶ ಎಲ್ಲ ಸ್ವಲ್ಪ ಹೋಗುತ್ತೆ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಇದರಲ್ಲಿರೋ ಕಹಿ ಅಂಶ ಎಲ್ಲ ಉಪ್ಪು ಮತ್ತು ಅರಿಶಿನ ಹಾಕಿದ ಅದರಲ್ಲಿ ಸ್ವಲ್ಪ ನೀರು ಥರ ಬಿಟ್ಕೊಳುತ್ತೆ, ಸ್ವಲ್ಪ ಕಹಿ ಅಂಶ ಕಮ್ಮಿ ಆಗುತ್ತೆ. ಇವಾಗ ಇದನ್ನು ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಡೋಣ. ನೋಡಿ ಫ್ರೆಂಡ್ಸ್, ಒಂದು 5 ನಿಮಿಷ ನಾನು ಹಾಗಲಕಾಯಿಗೆ ಉಪ್ಪು ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಇಟ್ಟಿರೋದ್ರಿಂದ ಅದರಲ್ಲಿರೋ ಸ್ವಲ್ಪ ಕಹಿ ಅಂಶ ಎಲ್ಲ ನೀಟಾಗಿ ನೋಡಿ ಬಿಟ್ಕೊಳುತ್ತೆ. ನೋಡಿ ನೀರೆಲ್ಲ ಈ ಥರ ಸ್ವಲ್ಪ ಹಿಂಡ್ಬಿಟ್ಟು ನಾವು ನೋಡಿ ಇದೆಲ್ಲ ಸ್ವಲ್ಪ ಕಹಿ ಅಂಶ ನೋಡಿ ಈ ಥರ ನಾವು ಪ್ರೆಸ್ ಮಾಡ್ಕೊಬೇಕಾಗತ್ತೆ. ಆದಷ್ಟು ಅದರಲ್ಲಿರೋ ಕಹಿ ಅಂಶ ಎಲ್ಲ ನಮಗೆ ನೀಟಾಗಿ ರಿಮೂವ್ ಮಾಡ್ಕೊಬೋದು. ನೋಡಿ ನಿಮಗೆ ಸ್ವಲ್ಪ ಕಹಿ ಬೇಕು ಅಂದರೆ ನೀವು ಬೇಕಾದ್ರೆ ನೆನೆಸೋದು ಬೇಡ. ಕೆಲವು ತುಂಬ ಕಹಿ ಅಂತೇಳಿ ಹಾಗಲಕಾಯಿ ತಿನ್ನೋದೇ ಇಲ್ಲ. ನೋಡಿ ನೀರು ಎಷ್ಟು ಬಿಟ್ಕೊಂಡಿದೆ ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಇಷ್ಟು ಅದರೊಳಗಡೆಯಿಂದ ಕಹಿ ಅಂಶ ಬಂದಿದೆ. ನೀವು ಬೇಕು ಅಂದರೆ ಇದು ಒಂದು 1/4 ಲೀಟ್ರ್ ನೀರಿಗೆ ಇದು ಸ್ವಲ್ಪ ಮಿಕ್ಸ್ ಮಾಡಿ ಆರಾಮಾಗಿ ಕುಡಿಬೋದು. ಶುಗರು BPಗೆಲ್ಲ ಒಳ್ಳೆಯದು ಅಂತಾರಲ್ಲ, ಏನಿಲ್ಲ, ಸ್ವಲ್ಪ ಅರಿಶಿನ ಉಪ್ಪು ಹಾಕಿರೋದ್ರಿಂದ ಹೆಲ್ತ್ ದೃಷ್ಟಿಯಿಂದ ಇದು ತುಂಬ ಒಳ್ಳೆಯದು. ಇದನ್ನೊಂದು ಸೈಡ್ಗೆ ಇಟ್ಕೊಂಬಿಡೋಣ ನಾವು. ಇವಾಗ ಇದಕ್ಕೆ ಒಂದು ಬಾಣಲಿಗೆ ಸುಮಾರು ಒಂದು 3 ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ನಮಗೆ ಎಣ್ಣೆ ಬೇಕಾಗುತ್ತೆ. ಯಾಕಂದರೆ ಸ್ವಲ್ಪ ನಾನು ಹಾಗಲಕಾಯಿನ ಮೊದಲೇ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ.
ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ನಾವು ಹಾಗಲಕಾಯಿನ ಚೆನ್ನಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೋಣ. ನಮ್ಗೆ ಈ ಥರ ಮಾಡೋದ್ರಿಂದ ಕಹಿ ಅನಿಸಲ್ಲ ನಮಗೆ, ಹಾಗಲಕಾಯಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಹಾಗಲಕಾಯಿ ಹೆಲ್ತ್ ಇಶ್ಯೂನು ತುಂಬ ಒಳ್ಳೆಯದು ಅಂತಾರೆ, ರಕ್ತನ ಶುದ್ಧಿ ಮಾಡುತ್ತೆ ಅಂತಾರೆ. ಕಹಿ ಅಂತೇಳಿ ತುಂಬ ಜನ ತಿನ್ನಲ್ಲ. ಸ್ವಲ್ಪ ಇದು ನಾವು ಎಣ್ಣೆನೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಫ್ರೆಂಡ್ಸ್, ಎಣ್ಣೆಯಲ್ಲಿ ಇಷ್ಟು ನಾವು ಹಾಗಲಕಾಯಿನ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ನೀವು ಇದೇ ಹಾಗಲಕಾಯಿ ಎತ್ಕೊಂಡಿದ್ದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ನೀವು ತಿನ್ಬೋದು. ಇನ್ನೂ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿಯಾಗಿ ನೀವು ಫ್ರೈ ಮಾಡಿಕೊಂಡು ಸೈಡ್ ಡಿಶ್ ಆಗಿನೂ ರಸಂ ಜೊತೆ ನೀವು ತೊಗೊಬೋದು. ಯಾಕಂದರೆ ಉಪ್ಪು ನೀರಲ್ಲಿ ಸ್ವಲ್ಪ ನೆನೆಸಿಟ್ಟಿರೋದ್ರಿಂದ ಕಹಿ ಅಂಶನ ನೀಟಾಗಿ ಒಟ್ಟು ಆದರೂ ತುಂಬ ಫುಲ್ಲು ಹೋಗಿರಲ್ಲ, ಒಂದು 10% ಆದರೂ ಕಹಿ ಅಂಶ ಅಂದರೆ ಬೇರೆ ಕಂಪೇರ್ ಮಾಡಿಕೊಂಡ್ರೆ ಹಾಗಲಕಾಯಲ್ಲಿ ಕಹಿ ಅಂಶ ಹೋಗಿರುತ್ತೆ. ಇಷ್ಟಾದರೆ ನಮಗೆ ಸಾಕು. ಅದಕ್ಕೆ ಸ್ವಲ್ಪ ಎಣ್ಣೆ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಒಂದು ಪ್ಲೇಟ್ಗೆ ಹಾಕೋಣ. ನೀವು ಇನ್ನೂ ಕ್ರಿಸ್ಪಿ ಬೇಕಂದರೆ ಇನ್ನೂ ನೀವು ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೊಬೋದು. ಇದನ್ನ ಈಗ ಒಂದು ಪ್ಲೇಟ್ಗೆ ಅಥವಾ ಒಂದು ಬೌಲ್ಗೆ ಸೇರಿಸ್ಕೊಂಬಿಡೋಣ. ಹಾಗಲಕಾಯಿ ಫ್ರೈ ಮಾಡಿರೋದೆಲ್ಲ ಒಂದು ಸೈಡ್ ತೆಗ್ದಿದ್ದಾಯಿತು. ಇನ್ನೊಂದು 2 ಸ್ಪೂನ್ ಸೇರಿಸಿ ತೊಗೋಣ. ಯಾಕಂದರೆ ಈರುಳ್ಳಿ ಟೊಮೆಟೊ ಎಲ್ಲ ನಾವು ಸ್ವಲ್ಪ ಫ್ರೈ ಮಾಡ್ಕೊಳೋದ್ರಿಂದ ಸ್ವಲ್ಪ ಗೊಜ್ಜಿಗೆ ಸ್ವಲ್ಪ ಎಣ್ಣೆ ಇದಕ್ಕೆ ಬೇಕಾಗುತ್ತೆ. ಕಾದಿದೆ. ಇದಕ್ಕೆ ಒಂದು ಸ್ವಲ್ಪ ನಾನು ಸಾಸಿವೆ ಸೇರಿಸ್ಕೊತಾ ಇದ್ದೀನಿ, ಸ್ವಲ್ಪ ಕರಿಬೇವು, ಸ್ವಲ್ಪ ನಾನು ಕಡಲೆಬೇಳೆ, ನಿಮ್ಮ ಆಪ್ಷನು. ಸ್ವಲ್ಪ ಇದು ಫ್ರೈ ಆದ ತಕ್ಷಣ ಸ್ವಲ್ಪ ನಾನು ಅರಿಶಿನ ಸೇರಿಸ್ಕೊತೀನಿ. ಮತ್ತು ಇದಕ್ಕೆ ಈರುಳ್ಳಿ, ನಾವು ಹಾಗಲಕಾಯಿ ಉದ್ದ ಕಟ್ ಮಾಡೋದ್ರಿಂದ ಈರುಳ್ಳಿನೂ ನಾನು ಉದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೇಯೋದಕ್ಕೆ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಆನಿಯನ್ನ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದು ತಟ್ಟೆ ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಒಂದು ಸ್ವಲ್ಪ ನೋಡಿ, ಇನ್ನೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಇವಾಗ ನಾನು ಟೊಮೆಟೊ ಸೇರಿಸ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಟೊಮೆಟೊ 2 ಇದೆ, ಮೀಡಿಯಮ್ ಸೈಜ್ 2. ಸ್ವಲ್ಪ ನಾನು ರಫ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಟೊಮೆಟೊನು ಚೆನ್ನಾಗಿ ಫ್ರೈ ಆಗಬೇಕು ಮತ್ತು ಮ್ಯಾಶ್ ಆಗೋ ಥರ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಇವಾಗ ಇದಕ್ಕೂ ಒಂಚೂರು ನಾವು ಉಪ್ಪು ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ನೋಡಿ, ಟೊಮೆಟೊ ಬೇಗ ಬೇಯೋದಕ್ಕೆ ಸ್ವಲ್ಪ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ.
ಒಂದು ತಟ್ಟೆ ಮುಚ್ಚಿಬಿಡೋಣ ಮೀಡಿಯಮ್ ಫ್ಲೇಮಲ್ಲಿ. ನೋಡಿ ಫ್ರೆಂಡ್ಸ್, ಟೊಮೆಟೊ ಎಲ್ಲ ನೀಟಾಗಿ ಮ್ಯಾಶ್ ಆಗಿದೆ ನೋಡಿ. ಇಷ್ಟಾದರೆ ನಮಗೆ ಸಾಕಾಗುತ್ತೆ ನೋಡಿ ನೀಟಾಗಿ. ಇವಾಗ ಇದಕ್ಕೆ ನಾನು ಸ್ಪೈಸಸ್ ಸೇರಿಸ್ತಾ ಇದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ. ಖಾರ ನೀವು ನೋಡಿ ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು ನೀವು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಈಗ ನಾನು ಆಲ್ರೆಡಿ ಒಂದು ಸ್ವಲ್ಪ ಈರುಳ್ಳಿ ಬೇಯಿಸೋಕ್ಕೆ, ಸ್ವಲ್ಪ ಟೊಮೆಟೊ ಬೇಯಿಸೋಕ್ಕೆ ಹಾಕಿದೆ. ಮತ್ತು ಹಾಗಲಕಾಯಿಗೂ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಹಿಂಡಿರೋದ್ರಿಂದ ಸ್ವಲ್ಪ ನೀರಿನ ಅಂಶ ಇರುತ್ತೆ, ನೀವು ನೋಡಿ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಅಷ್ಟು ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ರೈಸ್ಗೆ ಅಂತೂ ರೈಸ್ಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ದೋಸೆಗೆ ಎಲ್ಲಕ್ಕೂ ಇದು ಸೂಟ್ ಆಗುತ್ತೆ. ಇಷ್ಟ ಆಗಿದೆ. ಇವಾಗ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದೀರಲ್ಲ ಹಾಗಲಕಾಯಿನ ಸೇರಿಸ್ಕೋಣ. ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಆಲ್ರೆಡಿ ಒಂದು ಸ್ವಲ್ಪ ಹಾಗಲಕಾಯಿ ಎಣ್ಣೆನ ನಾವು ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ 90% ಬೆಂದಿದೆ. ಒಂದು ಸ್ವಲ್ಪ ಇದಕ್ಕೆ ನಾವು ಈಗ ಹುಣಸೆ ರಸ ಸೇರಿಸ್ಕೊಳ್ಳೋಣ. ಹುಳಿ ಒಂದೆರಡು ಸ್ಪೂನು. ನೀವು ನಾಟಿ ಟೊಮೆಟೊ ಹಾಕಿದ್ರೆ ಹುಳಿ ಕಮ್ಮಿ ಹಾಕ್ಕೊಳ್ಳಿ, ಆಪೆ ಟೊಮೆಟೊ ಹಾಕಿದ್ರೆ ನೋಡಿ ಹಾಕ್ಕೊಳ್ಳಿ. ಒಂದೆರಡು ಸ್ಪೂನ್ ಆಗೋಷ್ಟು ನಾನು ಚಿಕ್ಕ ಸ್ಪೂನಲ್ಲಿ 2 ಸ್ಪೂನು ಹುಳಿ ಹಾಕಿದ್ದೀನಿ ನೋಡಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಸ್ವಲ್ಪ ನೀರು ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾನು ಒಂದು ಅರ್ಧ ಲೋಟ ನೀರು ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾನು ಬೇಯಕ್ಕಿಡ್ತೀನಿ. ಸ್ವಲ್ಪ ಖಾರ ಎಲ್ಲ ಹಾಗಲಕಾಯಿ ಗಿಡೀಲಿ ಅಂತ, ಅದರಿಂದ ಸ್ವಲ್ಪ ನಾನು ನೀವು ಇನ್ನೂ ಸ್ವಲ್ಪ ಗೊಜ್ಜು ಥರ ಬೇಕಾದರೆ ನೀವು ನೀರು ಸೇರಿಸ್ಕೊಬೋದು, ತೊಂದರೆ ಇಲ್ಲ. ಈಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು 2ರಿಂದ 3 ನಿಮಿಷ ನಾವು ಬೇಯಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಒಂದು 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೆ ನೋಡಿ. ನೀವು ಒಂದು ಸ್ವಲ್ಪ ನಿಮಗೆ ಗೊಜ್ಜು ಬೇಕು ಅಂದರೆ ನೀರು ಇನ್ನೊಂದು ಸ್ವಲ್ಪ ಸೇರಿಸ್ಕೊಬೋದು, ಇಲ್ಲ ನಿಮ್ಗೆ ಇನ್ನೂ ಸ್ವಲ್ಪ ಡ್ರೈ ಬೇಕು, ಗಟ್ಟಿ ಬೇಕು ಅಂದರೆ ಇನ್ನೂ ಸ್ವಲ್ಪ ನೀವು ಗಟ್ಟಿಯಾಗಿನೂ ಮಾಡ್ಕೊಬೋದು, ನಿಮ್ಮ ಆಪ್ಷನು. ಸ್ವಲ್ಪ ನಾನು ಮೀಡಿಯಮ್ ಅದಕ್ಕೆ ಚಪಾತಿ ರಾಗಿ ದೋಸೆಗಂತೂ ಒಳ್ಳೆ ಕಾಂಬಿನೇಷನ್ ಇದು ನೋಡಿ ಚೆನ್ನಾಗಿ. ಯಾಕಂದರೆ ನಾವು ಹಾಗಲಕಾಯಿ ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ ಬೇಗ ಬೆಂದೋಗುತ್ತೆ. ರೆಡಿಯಾಗಿದೆ. ಈಗ ಸ್ವಲ್ಪ ನೀವು ಉಪ್ಪು ಖಾರ ನೋಡಿ ಚೆಕ್ ಮಾಡ್ಬೋದು. ಖಾರ ಕರೆಕ್ಟಾಗಿದೆ, ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ, ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ ನಾನು. ಇದಕ್ಕೆ ನಾನಿವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇಳಿಸೋ ಟೈಮಲ್ಲಿ ನಾನು ಹುರ್ಗಡ್ಲೆ ಪೌಡರ್ ಸೇರಿಸ್ತಾ ಇದ್ದೀನಿ. ಇದು ತುಂಬ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ನಮಗೆ, ಅದರಿಂದ ನಾನು ಒಂದು 2 ಸ್ಪೂನ್ ಆಗೋಷ್ಟು ಹುರ್ಗಡ್ಲೆ ಪೌಡರ್ ಸೇರಿಸ್ತಾ ಇದ್ದೀನಿ. ಕೆಲವರು ಬೆಲ್ಲ ಹಾಕ್ತಾರೆ, ಇದೇನು ಬೇಡ, ಬೆಲ್ಲ ಏನು ಹಾಕೋ ನೆಸೆಸಿಟಿ ಇಲ್ಲ. ಹುರ್ಗಡ್ಲೆ ಒಳ್ಳೆ ಟೇಸ್ಟ್ ಕೊಡುತ್ತೆ ನಿಮಗೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಸ್ಟವ್ ಆಫ್ ಮಾಡಿದ್ದೀನಿ ನಾನು.
ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಆಯಿತು. ಒಂದು ಸಿಂಪಲ್ ಈಸಿಯಾಗಿರೋ ಒಂದು ಹಾಗಲಕಾಯಿ ಗೊಜ್ಜು ರೆಡಿಯಾಗಿದೆ. ಇವಾಗ ಇದಕ್ಕೆ ಸ್ವಲ್ಪ ನಾವು ಕೊತ್ತಂಬರಿ ಸೇರಿಸ್ಕೋಣ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.